ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಅನಾಹುತಕ್ಕೆ ಕಾರಣ ಯಾರು? ಸರ್ಕಾರದ ವೈಫಲ್ಯವೇ? ಪೊಲೀಸರ ನಿರ್ಲಕ್ಷ್ಯವೇ? ಆರ್ಸಿಬಿ ಆಯೋಜಕರ ಸಮಸ್ಯೆಯೇ? ಯಾರದ್ದೋ ತಪ್ಪಿಗೆ ಈ ಸಾವು ನ್ಯಾಯವೇ? 11 ಜನರ ಬಲಿ ಪಡೆದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಕೊರಟಗೆರೆ ಎನ್ಡಿಎ ಪಕ್ಷದ ಮುಖಂಡರು. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಯಾವುದೇ ಮುಂಜಾಗ್ರತಾ ಕ್ರಮ ತೆಗೆದುಕೊಳ್ಳದೆ, ಅಧಿಕಾರಿಗಳ ಮಾತನ್ನೂ ಕೂಡ ಕೇಳದೆ ಪೊಲೀಸ್ ಅಧಿಕಾರಿಗಳ ಮೇಲೆ ಗೂಬೆ ಕೂರಿಸುವ ಕೆಲಸ ಮಾಡ್ತಾ ಇದೆ ಈ ಸರ್ಕಾರ. ಕ್ರೀಡಾಂಗಣದಲ್ಲಿ ಕಾಲ್ತುಳಿತಕ್ಕೆ ಸಿಕ್ಕಿ ದುರಂತದಲ್ಲಿ ಸಾವಿಗೀಡಾದ 11 ಜನರ ಆತ್ಮಕ್ಕೆ ಶಾಂತಿ ಕೋರಿ ಬಿಜೆಪಿ ಕೊರಟಗೆರೆಯ ಪಂಚಜನ್ಯ ಕಚೇರಿಯಲ್ಲಿ ಆಯೋಜಿಸಲಾಗಿದ್ದ ಪತ್ರಕರ್ತರ ಸಭೆಯಲ್ಲಿ ಮೌನಾಚರಣೆಯನ್ನ ಮಾಡಿ ರಾಜ್ಯ ಸರ್ಕಾರದ ಸಿಎಂ, ಡಿಸಿಎಂ, ಹೋಮ್ ಮಿನಿಸ್ಟರ್ ಈ ಸಾವಿಗೆ ನೇರ ಹೊಣೆಯಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಬಿಜೆಪಿ ಮುಖಂಡ ಅನಿಲ್ ಕುಮಾರ್ ಹಾಗೂ ಇನ್ನಿತರ ಮುಖಂಡರು. ಈ ಸಂದರ್ಭದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಎನ್ಡಿಎ ಪಕ್ಷದ ಮುಖಂಡರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯಕರ್ತರು, ಸದಸ್ಯರು ಹಾಜರಿದ್ದರು.
ಇತ್ತೀಚೆಗೆ ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಬೆಂಗಳೂರಿನಲ್ಲಿ ಏನು RCB ಅವರು 18 ವರ್ಷದ ನಂತರ IPL ಕಪ್ಪನ್ನು ಗೆದ್ದಿದ್ದಾರೆ ಅಂತಕ್ಕಂಥ ಒಂದು ವಿಜಯೋತ್ಸವವನ್ನು ಏನು ಆಚರಣೆ ಮಾಡಿದರು, ಆ ಸಂದರ್ಭದಲ್ಲಿ ಆದಂತಹ ಕಾಲ್ತುಳಿತಕ್ಕೆ 11 ಜನ ಸಾವನ್ನು ಅಪ್ಪಿರ್ತಕ್ಕಂಥದ್ದು ಏನು ಕರ್ನಾಟಕ ರಾಜ್ಯದಲ್ಲಿ ಆಡಳಿತದಲ್ಲಿ ಇರ್ತಕ್ಕಂಥ ಸರ್ಕಾರ ಇದೆಯಾ ಇಲ್ವಾ ಅಂತಕ್ಕಂಥದ್ದನ್ನು ಇವತ್ತು ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡಬೇಕಾಗಿದೆ. ಅವರ ಒಂದು ರಾಜಕೀಯ ತಪ್ಪುಗಳನ್ನು ಮುಚ್ಚು ಹಾಕಲಿಕ್ಕೆ ನಗರದ ಆಯುಕ್ತರು, ಪೊಲೀಸ್ ಆಯುಕ್ತರುಗಳನ್ನು ಮತ್ತು ಹಿರಿಯ ಅಧಿಕಾರಿಗಳನ್ನು ಅವರು ಸಸ್ಪೆಂಡ್ ಮಾಡಿದ್ದು, ಅವರು ಅವರ ಒಂದು ಜವಾಬ್ದಾರಿಯಿಂದ ನುಡಿಸಿಕೊಳ್ಳತಕ್ಕಂಥ ಒಂದು ಕ್ರಮವನ್ನು ಸರ್ಕಾರ ಮಾಡಿದೆ. ಇದಕ್ಕೆ ಈ ಒಂದು ಸಾವುಗಳಿಗೆ ನೇರವಾಗಿ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರು ಹಾಗೂ ನಮ್ಮ ಕ್ಷೇತ್ರದ ಶಾಸಕರು ಹಾಗೂ ಮಂತ್ರಿಗಳು ಆಗಿರ್ತಕ್ಕಂಥ ಪರಮೇಶ್ವರ್ ಅವರು ನೇರವಾಗಿ ಅವ್ರ ಜವಾಬ್ದಾರಿಯನ್ನು ತೆಗೆದುಕೊಂಡು ಇವತ್ತಿನ ದಿವಸ ಅವರು ರಾಜೀನಾಮೆ ಕೊಡಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೇನೆ. ಯಾಕೆ ಅಂತ ಹೇಳಿದ್ರೆ, ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡ್ತಕ್ಕಂಥ ಜವಾಬ್ದಾರಿ ನೇರವಾಗಿ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಜಿ ಪರಮೇಶ್ವರ್. ಆದರೆ ತಾವೆಲ್ಲರೂ ನೋಡಿರ್ಬೋದು, ಯಾವುದೇ ಒಂದು ಹೇಳಿಕೆಯನ್ನು ಕೂಡ ಅವರು ಕೊಟ್ಟು ವಿಷಾದವನ್ನು ವ್ಯಕ್ತಪಡಿಸದೇ ಇರ್ತಕ್ಕಂಥದ್ದು ನೋಡಿದ್ರೆ, ಅವ್ರು ನಿಜವಾಗ್ಲೂ ಅವ್ರ ಮನಸ್ಸಿನಲ್ಲಿ ಏನಿದೆ ಅಂತಕ್ಕಂಥದ್ದು, ಆ ಒಂದು ಅಮಾಯಕ ಜೀವಗಳು ಹೋಗಿರ್ತಕ್ಕಂಥದ್ರ ಬಗ್ಗೆ ಅವರು ಏನು ಅಭಿಪ್ರಾಯನ ಹೊಂದಿದ್ದಾರೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗೋದಿಲ್ಲ. ಅಷ್ಟು ಕೂಡ ಒಂದು ರೀತಿಯ ಸಿಂಪತಿ ಇಲ್ವಾ? ಆ ಒಂದು ಬಡ ಮಕ್ಕಳು ಏನು ಇವತ್ತು ಅಮಾಯಕರಾಗಿ ಅವರು ಜೀವ ಬಲಿದಾನವನ್ನು ಕೊಟ್ಟಿದ್ದಾರೆ, ಅವ್ರಿಗೆ ಅವರ ಒಂದು ಕುಟುಂಬಕ್ಕೆ ಖಂಡಿತವಾಗಿ ಸಾಂತ್ವನವನ್ನು ಕೊಡದೇನೆ, ಅವರು ಯಾವುದೇ ಒಂದು ಹೇಳಿಕೆಯನ್ನು ಕೊಡದೆ, ಅವರು ಹಾಗೆ ಒಂದು ರೀತಿಯಲ್ಲಿ ನನಗೆ ಬೇಕಾಗಿಲ್ಲ, ಇದು ನನಗೆ ಸಂಬಂಧನೇ ಇಲ್ಲ ಅನ್ನೋ ರೀತಿಯಲ್ಲಿ ಅವರು ವರ್ತಿಸ್ತಿದ್ದಾರೆ ಅಂತ ಹೇಳಿದರೆ ನಿಜವಾಗ್ಲೂ ಅದು ಖಂಡನೀಯವಾಗಿರ್ತಕ್ಕಂಥ ಒಂದು ವಿಷಯ. ಆದ್ದರಿಂದ ನಾವು ಪಕ್ಷದ ವತಿಯಿಂದ, ಬಿಜೆಪಿ ಪಕ್ಷದ ವತಿಯಿಂದ ನಾವು ಇವತ್ತು ಏನು ಆಗ್ರಹ ಪಡಿಸ್ತೀವಿ.
ಏನು ಮೊನ್ನೆ ಕಾಲು ತುಳಿದಾಗಿದೆ RCB ವಿಜಯೋತ್ಸವ ಸಮಾರಂಭದಲ್ಲಿ, ಇದು ನೇರವಾಗಿ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಮೊನ್ನೆ ಏನು ಹೇಮಾವತಿ ಕೆನಲ್ ವಿರೋಧಿಸಿ ಏನು ಹೋರಾಟ ಮಾಡಿದ್ರು ನಮ್ಮ ರೈತರು ಮತ್ತು ಸ್ವಾಮೀಜಿಗಳು ಇವರೆಲ್ಲ ಸೇರ್ಕೊಂಡು ಏನು ಹೋರಾಟ ಮಾಡಿದ್ರು, ಅವ್ರಿಗೆ ಯಾರಿಗೂ ನಾನು ಕೊಲೆ ಮಾಡಬೇಕು ಅಥವಾ ಕೊಲೆ ಬೆದರಿಕೆ ನೀಡಬೇಕು ಅನ್ನೋ ಉದ್ದೇಶ ಇಲ್ಲ. ಅಂಥವ್ರ ಮೇಲೆ ನೀವು ತಗೊಂಡೋಗಿ 109 ಹಾಕಿದ್ದೀರಾ. ಈಗ ಮೊನ್ನೆ ಕಾಲು ತುಳಿತದಲ್ಲಿ ನೇರವಾಗಿ 11 ಜನ ಸಾವಿಗೆ ಕಾರಣ ಆಗಿದ್ದೀರಲ್ಲ, ನಿಮ್ಗಳ ಮೇಲೆ 109 ಹಾಕೊಂತೀರಾ ನೀವು? ಈ ವಿಚಾರವಾಗಿ ಏನ್ ಮಾಡಕ್ ಹೊರಟಿದ್ದೀರಾ ನೀವು? ಎಲ್ಲರನ್ನೂ ಹಿಂಗೆ ಹತ್ತಿಕ್ತಾ ಹೋದ್ರೆ ಹೋರಾಟನ ಹತ್ತಿಕ್ತೀರಾ, ಈ ಕಡೆ ವ್ಯವಸ್ಥೆ ಇಲ್ದಂಗೆ ಕರೆಸ್ತೀರಾ ಜನಗಳನ್ನ. ನೇರವಾಗಿ ಆಹ್ವಾನ ಕೊಟ್ಟಿದ್ದೀರಾ, ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ ಹತ್ರ ಬಂದು ಸಂಭ್ರಮಾಚರಣೆ ಇದೆ ಬನ್ನಿ ಅಂತ. ಅವ್ರು ಬಂದವ್ರಿಗೆ ಒಂದು ವ್ಯವಸ್ಥೆ ಮಾಡಿಲ್ಲ. ಇನ್ನು ರಾಘವೇಂದ್ರ ಅವರು ಪೊಲೀಸ್ ಆಯುಕ್ತರಾಗಿ ಅತ್ಯುತ್ತಮ ಕೆಲಸಗಳನ್ನ ಮಾಡ್ಕೊಂಡ್ ಬಂದಿದ್ರು. ಮಂಗಳೂರಲ್ಲಿ ಕಾರ್ಯನಿರ್ವಹಿಸಿದ್ದಾರೆ, ವಿವಿಧ ಹುದ್ದೆಗಳನ್ನ ನಿರ್ವಹಿಸಿದ್ದಾರೆ. ಅಲ್ಲಿ ಯಾವುದೋ ಒಂದು ಕೆಟ್ಟ ಒಂದು ಹೆಸರು ತಗೊಂಡಿಲ್ಲ ಅವರು. ಅಂಥವ್ರ ಮೇಲೆ ಹೊಣೆಗಾರಿಕೆ ಕೊಟ್ಟು ಹೊಣೆ ಹಾಕ್ಬಿಟ್ಟು ನೀವು ಅವ್ರನ್ನ ನೀವು ಇದು ಡಿಸ್ಮಿಸ್ ಮಾಡಿದ್ದೀರಾ, ಅಮಾನತ್ ಮಾಡಿದ್ದೀರಾ ಅವ್ರನ್ನ. ನೀವು ಯಾರಿಗೆ ಏನು ಸಂದೇಶ ಕೂಡ ಕೊಟ್ಟಿದ್ದೀರಾ ನೀವು? ಇತ್ತೀಚೆಗೆ BCCI ಮೇಲೆ ಮತ್ತೆ KSCA ಮೇಲೆ ಮತ್ತೆ RCB ಮೇಲೆ ನೀವು ಕೇಸ್ ಹಾಕಕ್ಕೆ ಹೊರಟಿದ್ದೀರಾ ನೀವು. KSCA ಬಂದು ಕರ್ನಾಟಕ ಕ್ರಿಕೆಟ್ ನಿಯಂತ್ರಣ ಮಾಡುತ್ತೆ ಹೊರತು ನೀವು ಜನಗಳನ್ನ ನಿಯಂತ್ರಣ ಮಾಡಲ್ಲ, ಕ್ರೌಡ್ನ ನಿಯಂತ್ರಣ ಮಾಡಲ್ಲ. ಇನ್ನು ವಿರಾಟ್ ಕೊಹ್ಲಿ ಮೇಲೆ ಹಾಕ್ಬೇಕು ಅಂತ ನೀವು ಇದು ಮಾಡ್ತೀರಾ. ಆ ಮನುಷ್ಯ ಕನ್ನಡಕ್ಕೋಸ್ಕರ 18 ವರ್ಷ ಅವನು ಕ್ರಿಕೆಟ್ ಆಡಿ ನಮಗೆ ಒಂದು ಕಪ್ ತಂದು ಕೊಟ್ಟಿದ್ದಾನೆ. ಅಂತ ಸ್ಪೋರ್ಟ್ಸ್ಮನ್ಶಿಪ್ ಯಾರ ಹತ್ರನೂ ಇಲ್ಲ. ಜೆಂಟಲ್ ಮ್ಯಾನ್ ಅವರು. ಅವ್ರ ಮೇಲೆ ನೀವು FIR ಹಾಕಕ್ ಕೊಟ್ಟಿದ್ದೀರಲ್ಲ ನೀವು, ನೀವೇನು ಸಾಧಿಸಕ್ ಕೊಟ್ಟಿದ್ದೀರಾ ನೀವು ಇದನ್ನ ಮಾಡ್ಕೊಂಡು? ಸಂಭ್ರಮಾಚರಣೆ ಅವಶ್ಯಕತೆ ಇಲ್ಲದನ್ನ ಸಂಭ್ರಮಾಚರಣೆ ಮಾಡಿದ್ದೀರಾ, ಅದು ತರಾತುರಿ ಇದರಲ್ಲಿ. ಇವೆಲ್ಲ ಮಾಡ್ಕೊಂಡು ನೀವು ಜನಗಳಿಗೆ ಏನು ಸಂದೇಶ ಕೊಡ್ತೀರಾ? ಜನಗಳಿಗೆ ಏನು ಹಿತ ಕಾಪಾಡ್ತೀರಾ ನೀವು? ದಯವಿಟ್ಟು ಈ ನೈತಿಕ ಹೊಣೆ ಹೊತ್ತಿ ನೀವು ರಾಜೀನಾಮೆ ಕೊಟ್ಟರೆ ಅವಾಗ ನಿಮ್ಮನ್ನ ಜನ ಒಪ್ಕೊಂತಾರೆ ಅವರು. ಅದ್ಬಿಟ್ಟು ನೀವು ಸುಮ್ಮನೆ ಎಲ್ಲರ ಮೇಲೂ ದಬ್ಬಾಳಿಕೆ ನಡೆಸೋದು ಇದನ್ನ ನಾವು ಖಂಡಿಸ್ತೀವಿ. ನಮ್ಮ NDA ಮಿತ್ರಕೂಟದಿಂದ ಖಂಡಿಸ್ತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ನಮ್ಮ ಹೇಮಾವತಿ ಕೆನಲ್ ಹೋರಾಟದ ಹಕ್ಕನ್ನೇ ಕಿತ್ತುಕೊಳ್ಳಲು ಮುಂದಾದ ಕಾಂಗ್ರೆಸ್ ಸರ್ಕಾರ ಏನು ಮುಖ್ಯವಾಗಿ ನಮ್ಮ ಉಪಮುಖ್ಯಮಂತ್ರಿಗಳಿರ್ಬೋದು, CM ಅವರು ಇರ್ಬೋದು, ಮತ್ತೆ ನಮ್ಮ ಹೋಮ್ ಮಿನಿಸ್ಟರ್ ಇರ್ಬೋದು, ಮಠ ಮಾನ್ಯಗಳಿಗೆ ಹೋಗ್ತಾರೆ, ಸ್ವಾಮೀಜಿಗಳ ಆಶೀರ್ವಾದ ತಗೊಂತಾರೆ, ಅವ್ರ ಹತ್ರ ನಿರಂತರವಾಗಿ ಸಂಪರ್ಕ ಇದ್ದು ಸಹ ಅವ್ರನ್ನ ದೇವರ ರೂಪದಲ್ಲಿ ಪೂಜಿಸುತ್ತಿದ್ದೇವೆ ಅಂತ ಎಲ್ಲಾ ಕಡೆ ದೊಡ್ಡ ದೊಡ್ಡ ಭಾಷಣದ ಮುಖಾಂತರ ಅವ್ರನ್ನ ಎಲ್ಲರಿಗೂ ಹೇಳ್ತಾ ಇದ್ದಾರೆ. ಆದ್ರೆ ಇವರು ಜನಕ್ಕೆ ತೋರಿಸ್ತಾ ಇದ್ದಾರೆ ಏನ್ ಮಾಡ್ತಾ ಇದ್ದಾರೆ ಅನ್ನೋದನ್ನ. ಜನರ ಮೇಲೆ, ಈ ಸ್ವಾಮಿಗಳ ಮೇಲೆ, ರೈತರ ಮೇಲೆ, ಜನಪ್ರತಿನಿಧಿಗಳ ಮೇಲೆ FIR ಮಾಡಿಸಿ ಎಲ್ಲೋ ಒಂದ್ ಕಡೆ ಜನರಿಗೆ ದಾರಿ ತಪ್ಪಿಸುವಂತ ಕೆಲಸನ ನೇರವಾಗಿ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಈಗ. ಅದು ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ಏನು ಕಾಲ್ತುಳಿತಕ್ಕೆ ಅಭಿಮಾನಿಗಳ ಬಲಿಯಾದ್ರೆ, ಇನ್ನೊಂದು ಕಡೆ ಕೈ ತುಳಿತಕ್ಕೆ ಅಧಿಕಾರಿಗಳ ಬಲಿಯಾಗಿದೆ. ಏನು ನಾವು ಒಂದು ಕಡೆ ರೈತರ ಕಡೆ ನಿಲ್ತೀವೋ, ಇನ್ನೊಂದು ಕಡೆ ಪೊಲೀಸರ ಪರವಾಗಿ ನಿಲ್ತೀವಿ ಅಂತ ಆಲ್ರೆಡಿ ನಮ್ಮ ಎಲ್ಲಾ ಕಡೆ ಇಡೀ ಕರ್ನಾಟಕದಾದ್ಯಂತ ಬಿಜೆಪಿ ಇರ್ಬೋದು, JDS ಇರ್ಬೋದು, ಎರಡು NDA ಪಕ್ಷಗಳು ಸೇರಿ ಅವ್ರಿಗೆ ಬೆಂಬಲ ಕೊಟ್ಟಿದೆ. ಅವ್ರಿಗೆ ಗೆದ್ದಾಗ ಸಹಕಾರ ಮಾಡಕ್ಕೆ ಪೊಲೀಸರ ಸಹಕಾರ ಬೇಕು, ಇನ್ನೊಂದು ಏನೇ ಫಂಕ್ಷನ್ ಮಾಡಿದಾಗ ಅವರ ಸಹಕಾರ ಬೇಕು, ಅವರ ಸ್ವಂತ ಏನೇ ಪ್ರೋಟೋಕಾಲ್ ಇದ್ದಾಗ ಅವ್ರನ್ನ ನೋಡ್ಕೊಳ್ಳೋದಕ್ಕೆ ಪೊಲೀಸರ ಸಹಾಯ ಬೇಕು. ದುರ್ಘಟನೆಗಳು ಸಂಭವಿಸಕ್ಕೆ ಕಾರಣ ಸರ್ಕಾರದ ಒಂದು ನಿಲುವು ಕಾರಣ ಹೊರತು ಅಧಿಕಾರಿಗಳ ನಿಲುವಲ್ಲ. ಅವ್ರು ಏನು ಮಾಡಿ ಅಂತ ಹೇಳಿರ್ತಾರೋ ಆ ಕೆಲಸನ ಅವರು ಪೂರ್ಣ ಪ್ರಮಾಣದಲ್ಲಿ ಮಾಡಿದ್ದಾರೆ. ಆ ಒಂದು ಕಾರಣವಾಗಿ ನಾವು ಇವತ್ತು ಕೊರಟಗೆರೆಯಲ್ಲಿ ಒಂದು ಪತ್ರಿಕಾಗೋಷ್ಠಿ ನಡೆಸಿದ್ದೇವೆ. ಈ ಒಂದು ಸ್ಪಂದನಿಸಲಿಲ್ಲ ಅಂದ್ರೆ ಸರ್ಕಾರ ಇನ್ನ ದೊಡ್ಡ ಮಟ್ಟದಲ್ಲಿ ಕೊರಟಗೆರೆಯಿಂದಾಗ್ಲಿ ಜಿಲ್ಲಾದ್ಯಂತ ದೊಡ್ಡ ಪ್ರತಿಭಟನೆಗಳು ನಡೀತವೆ.
18 ವರ್ಷದ ನಂತರ RCB ವಿಜಯೋತ್ಸವನ ಆಚರಿಸಿತ್ತು. ಇಡೀ ಕರ್ನಾಟಕ ಅಲ್ಲ, ಇಡೀ ವಿಶ್ವನೇ ಅದನ್ನ ಸಂಭ್ರಮಾಚರಣೆನ ಪಡ್ತಾ ಇತ್ತು. ಸಂಭ್ರಮಾಚರಣೆನ ನಮ್ಮ ರಾಜ್ಯ ಸರ್ಕಾರ ಕೇವಲ 24 ಗಂಟೆಯಲ್ಲೇನೆ ಅದನ್ನ ಸರ್ವನಾಶ ಮಾಡ್ತು. ಏನು 24 ಗಂಟೆನಲ್ಲೇ ಏನು ಗೆದ್ದಿರಾ ಅಂತ RCB ತಂಡನ ಬೆಂಗಳೂರಿಗೆ ತರಾತುರಿನಲ್ಲಿ ಕರೆಸಿಸಿ ವಿಧಾನಸೌಧದ ಮುಂದೆ, ಅದಾದ ನಂತರ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಯಾವುದೇ ಥರದಲ್ಲಿ ಮುನ್ನೆಚ್ಚರಿಕೆ ಕ್ರಮಗಳನ್ನ ತಗೊಂಡಂಗೆ, ವ್ಯವಸ್ಥಿತವಾದ ಆಯೋಜನೆ ಮಾಡ್ದಂಗೆ ತರಾತುರಿನಲ್ಲಿ ಕಾರ್ಯಕ್ರಮನ ಆಯೋಜನೆ ಮಾಡಿ, ಸೊ 11 ಜನರ ಸಾವಿಗೆ ಕಾರಣ ಆಗಿರುವಂತ ಈ ರಾಜ್ಯ ಸರ್ಕಾರ ಇವರ ಒಂದು ವೈಫಲ್ಯತೆಯಿಂದ ಈ ಒಂದು ಸಾವು ನೋವುಗಳು ನಡೆದಿದ್ದಾವೆ. ಸೊ ಇವ್ರುಗಳಿಗೆ ಈ ಸಾವು ನೋವನ್ನ ಮಾಡಿ ಇರುವಂತ ರಾಜ್ಯ ಸರ್ಕಾರ ಕೇವಲ ಅಧಿಕಾರಿಗಳನ್ನ ಅಮಾನತುಗೊಳಿಸಿ ಅವ್ರ ಮೇಲೆ ಈ ಸಮಸ್ಯೆನ ಅವ್ರ ಮೇಲೆ ಏರ್ತಾ ಇದೆ. ಸೊ ಆ ಥರ ಆದ್ರೆ ಈ ಒಂದು ಘೋರ ಕೃತ್ಯಕ್ಕೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಗೃಹ ಸಚಿವರು ಕೂಡ ನೇರ ಹೊಣೆ ಆಗ್ತಾರೆ. ಅವರು ಕೂಡ ಈ ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ನಮ್ಮ ಕೊರಟಗೆರೆ ಬಿಜೆಪಿಯಿಂದ ಆಗ್ರಹಿಸ್ತಾ ಇದೆ.